ಕರ್ನಾಟಕ ರಾಜ್ಯ ನಗರ ಪಾಲಿಕೆ, ನಗರಸಭೆ, ಪುರಸಭೆಗಳ ಪೌರಕಾರ್ಮಿಕರ ಮಹಾಸಂಘದ ಅಧ್ಯಕ್ಷರಾದ ನಾರಾಯಣ್ರವರ ನೇತೃತ್ವದಲ್ಲಿ ನಗರದ ಫ್ರೀಡಂ ಪಾರ್ಕಿನಲ್ಲಿ ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ರಾಜ್ಯ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆ.
ನಮ್ಮ ಬೇಡಿಕೆ ಇಷ್ಟೇ. ನಾವು ಈ ದಿನ 198 ವಾರ್ಡಿನ ಎಲ್ಲ ಪೌರ ಕಾರ್ಮಿಕರು, ಮೇಲ್ವಿಚಾರಕರು, ಮೇಸ್ತ್ರಿಗಳು, ಸೂಪರ್ವೈಸರ್ಗಳು ಮತ್ತು ಲೋಡರ್ಸು, ಕ್ಲೀನರ್ಸ್ ಎಲ್ಲರೂ ಸೇರಿ ಹೋರಾಟ ಮಾಡಿದ್ವಿ. ಪ್ರಮುಖವಾದ ಬೇಡಿಕೆ ಇಷ್ಟೇ. ಹಲವಾರು 20-25 ವರ್ಷಗಳಿಂದ ಕಾಂಟ್ರಾಕ್ಟಲ್ಲಿ ಕೆಲಸ ಮಾಡ್ತಾ ಇದ್ದವನು ಹಿಂದಿನ ಸರ್ಕಾರ, ನಮ್ಮ ಸರ್ಕಾರನೇ ಇವ್ರನ್ನೆಲ್ಲ ಕಾಂಟ್ರಾಕ್ಟ್ ತೆಗೆದ್ಬಿಟ್ಟು ನೇರ ಪಾವತಿ ಮಾಡಿದ್ದಾರೆ. ಈ ನೇರ ಪಾವತಿಯಿಂದ ನಮ್ಗೆ ಯಾವುದೇ ಪ್ರಯೋಜನ ಇಲ್ಲ ಅಂತೇಳಿ ನಾವು ಹಿಂದಿನ BJP ಸರ್ಕಾರದಲ್ಲಿ ಹೋರಾಟ ಮಾಡಿದ್ವು. ಆಗ ಅಂದಿನ ಮುಖ್ಯಮಂತ್ರಿಗಳು ಸಭೆ ಕರೆದು ಸ್ಯಾಂಕ್ಷನ್ ಪೋಸ್ಟ್ನ ನಮಗೆ ಮಂಜೂರು ಮಾಡಿ 11,800 ಮಾಡಿದ್ರು. ಅದರಿಂದ ಏನು ಪ್ರಯೋಜನ ಆಗಿಲ್ಲ. ಅದರಲ್ಲೂ BBMPಯಲ್ಲಿ ಒಬ್ರಿಗೂ ಪರ್ಮನೆಂಟ್ ಆಗಿಲ್ಲ. ಹಾಗಾಗಿ ನಾವು ಇನ್ನೂ ಯಾರ್ಯಾರು ಉಳಿಕೆ ಇದ್ದಾರೆ, 38,000 ಜನ ಇದ್ದಾರೆ. ಅದರಲ್ಲಿ ಪೌರ ಕಾರ್ಮಿಕರು, ಲೋಡರ್ಸು, ಕ್ಲೀನರ್ಸು, ವಾಹನ ಚಾಲಕರು, ಒಳಚರಂಡಿ ಕಾರ್ಮಿಕರು ಎಲ್ಲರೂ ಸೇರಿ 38,000 ಜನನು ಏಕಕಾಲಕ್ಕೆ ಕಾಯಂ ಮಾಡಬೇಕು. ಕಾಂಗ್ರೆಸ್ ಪಕ್ಷ ಚುನಾವಣೆ ಪ್ರಣಾಳಿಕೆಯಲ್ಲಿ ಸೇರಿಸಿದ್ದಾರೆ. ಸೇರಿಸಿರೋದ್ರಿಂದ ನೀವು ಆ ಪ್ರಣಾಳಿಕೆ ಪ್ರಕಾರ ನಮ್ಮ ಬೇಡಿಕೆ ಈಡೇರಿಸಬೇಕು. ಇದು ನಾವು ಈ ಬೇಡಿಕೆ ಬಹಳ ಇಂಪಾರ್ಟೆಂಟ್. ಇದು ಮಲಮೂತ್ರ ತೆಗೆದು ತಮ್ಮ ಜೀವನ ಮುಡುಪಾಗಿಟ್ಟಿರ್ತಕ್ಕಂಥ ಪೌರ ಕಾರ್ಮಿಕರನ್ನ ನೀವು ಕೆಲಸದ ಭದ್ರತೆ, ಆರೋಗ್ಯದ ಭದ್ರತೆ, ಸಾಮಾಜಿಕ ಭದ್ರತೆ ಕೊಡಬೇಕಂತೇಳಿ ನಾವು ಈ ಮೂಲಕ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡಿದು. ಅದರಿಂದ ಸರ್ಕಾರ ಮಾನ್ಯ ಉಪಮುಖ್ಯಮಂತ್ರಿಗಳು ಬಂದು ನಮ್ಮ ಬೇಡಿಕೆಗೆ ಸ್ಪಂದಿಸಿ ಕೂಡಲೇ ಒಂದು ವಾರದಲ್ಲಿ ನಾನೊಂದು ಸಭೆ ಕರಿತೀನಿ ನಿಮ್ಮನ್ನು. ಆ ಸಭೆಯಲ್ಲಿ ಅಧಿಕಾರಿಗಳು ನೀವು ನಾವು ಕುಂತ್ಕೊಂಡು ಚರ್ಚೆ ಮಾಡಿ ಇದನ್ನು ಒಂದು ಇತ್ಯರ್ಥ ಮಾಡಿ ಇದಕ್ಕೆ ಒಂದು ಇತಿಶ್ರೀ ಮಾಡುವ ಅಂತೇಳಿ ಅವರು ಹೇಳಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಸಹ ನಮ್ಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಮುಂದಿನ ಬಜೆಟಲ್ಲಿ, ಮಾರ್ಚಲ್ಲಿ ನಡೆಯೋ ಬಜೆಟಲ್ಲಿ ಎಲ್ಲರನ್ನೂ ಕಾಯಂ ಮಾಡೋಕ್ಕೆ ಬಜೆಟಲ್ಲೇ ನಾನು ಘೋಷಣೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಸರ್ಕಾರ ಮುಂದಿನ 3 ತಿಂಗಳ ಒಳಗಡೆ ನಮ್ಮನ್ನು ಬಜೆಟಲ್ಲಿ ಸೇರಿಸಿ ಕಾಯಂ ಮಾಡಲೇಬೇಕು. ಮಾಡದೇ ಇದ್ದರೆ ಮತ್ತೆ ನಾವು ಹೋರಾಟ ಮಾಡ್ತೀವಿ ಅಂತ ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಬಂದಂತ ಸರ್ಕಾರಗಳು ಕೂಡ ನೀವು ಬೇಡಿಕೆ ಇಟ್ಟಿದ್ರು ಕೂಡ ಆಗ್ಲಿ, ಬರೀ ಆಶ್ವಾಸನೆ ಕೊಡ್ತಾ ಇದ್ರೆ ಕಾರ್ಯರೂಪಕ್ಕೆ ಅದಕ್ಕೂ ತರ್ತಾ ಇಲ್ಲ ಅದು.
ಇಲ್ಲ, ನಾವು ಹೋರಾಟ ಮಾಡಿದ್ವಿ. ಕಾಂಟ್ರಾಕ್ಟ್ ತೆಗಿಯೋಕ್ಕೆ ದೊಡ್ಡ ಹೋರಾಟ ಮಾಡಿದ್ವಿ. ಈ ರಾಜ್ಯದಲ್ಲಿ, ಭಾರತ ದೇಶದಲ್ಲಿ ಯಾವುದೇ ರಾಜ್ಯದಲ್ಲಿ ಕಾಂಟ್ರಾಕ್ಟ್ ಬ್ಯಾನ್ ಮಾಡಿಲ್ಲ. ನಮ್ಮ ರಾಜ್ಯದಲ್ಲಿ ನಮ್ಮ ಹೋರಾಟದಿಂದ ಹಿಂದಿನ ಸರ್ಕಾರ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಬ್ಯಾನ್ ಮಾಡಿದ್ರು. ಈಗ ನಮ್ಮ ಹೋರಾಟದಿಂದ BJP government ಇದ್ದಾಗಲೂ ಹೋರಾಟ ಮಾಡಿದ್ರು. ಆಗ ಸ್ಯಾಂಕ್ಷನ್ ಪೋಸ್ಟು 8,000 11,800 ಜನಕ್ಕೆ ಕಾಯಮಾತಿ ಆಯಿತು. ಈಗ ಉಳಿಕೆಯವ್ರನ್ನ ಎಲ್ಲರೂ ಸೇರಿ ಯಾರ್ಯಾರು ಕಾಯಮಾತಿ ಆಗಿಲ್ವೋ ಅವ್ರನ್ನೆಲ್ಲರನ್ನೂ ಕಾಯಂ ಮಾಡಿ ಒಳಚರಂಡಿ ಕಾರ್ಮಿಕರು, ಲೋಡರ್ಸು, ಕ್ಲೀನರ್ಸು, ಕಸ ಗುಡಿಸೋರು, ವಾಹನ ಚಾಲಕರು ಎಲ್ಲರನ್ನೂ ಏಕಕಾಲಕ್ಕೆ ಸ್ವಚ್ಛತೆ ಕೆಲಸದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಕಾರ್ಮಿಕರನ್ನ ಏಕಕಾಲಕ್ಕೆ ಕಾಯಂ ಮಾಡಬೇಕಂತ ನಾವು ಇವತ್ತು ಈ ಹೋರಾಟ ಹಮ್ಮಿಕೊಂಡಿದ್ದೀವಿ. ಇಲ್ಲಿಗೆ ಈ ಹೋರಾಟಕ್ಕೆ ನಮಗೆ ಬಂದು ಉಪಮುಖ್ಯಮಂತ್ರಿಗಳು DK Shivakumar ಅವರೇ ಬಂದು ಮನವಿ ತಗೊಂಡಿದ್ದಾರೆ. ಒಂದು 15 ವಾರದಲ್ಲಿ ನಾನು ಸಭೆ ಕರೆದು ನಿಮ್ಮ ಎಲ್ಲ ಪದಾಧಿಕಾರಿಗಳು ಕರೆಸಿ ಮಾತಾಡಿ ಇದಕ್ಕೊಂದು ಇತಿಶ್ರೀ ಆಡುವ, ನಿಮ್ಮನ್ನೆಲ್ಲ ಕಾಯಂ ಮಾಡ್ತೀರಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಈ ಮುಷ್ಕರವನ್ನು ಹಿಂಪಡೆದಿದ್ದೀವಿ.
ಹೇಳಿಕೆ ವಿರುದ್ಧ ಹೇಳಿಕೆ ನೀಡ್ತಾರೆ. ಈ ನಿಟ್ಟಲ್ಲಿ ತಮ್ಮ ರಿಯಾಕ್ಷನ್?
ಮೈಸೂರಲ್ಲಿ ಯಾರೋ ಕಿಡಿಗೇಡಿಗಳು BJP ಅವ್ರು ಎತ್ಕಟ್ಟಿ BJP ಜೊತೆ ಸೇರಿಕೊಂಡು ನಮ್ಮಲ್ಲಿ ಇದ್ರು ಅವರು. ಅವರು ಸಂಘದ ದುಡ್ಡು 37 ಲಕ್ಷ ರೂಪಾಯಿ ತಿಂದಿದ್ದಾರೆ. ಅದಕ್ಕೆ ನಾನು ಸಂಘದಿಂದ ಅವ್ರನ್ನ ಉಚ್ಚಾಟನೆ ಮಾಡಿದ್ದೀನಿ. ಹಾಗಾಗಿ ಅವರು ನನ್ನ ವಿರುದ್ಧನೇ ಅಪಪ್ರಚಾರ ಮಾಡಿಕೊಂಡು BJP ಅವ್ರ ಜೊತೆ ಇಲ್ಲಿ ಸ್ಥಳದ ಆರೋಪ ಮಾಡ್ಕೊಂಡು ಅದು ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಮಗೇನಿಲ್ಲ. ನಮ್ಮ ಹೋರಾಟ, ನಮ್ಮ ಗುರಿ ಕಾಯಂ ಆಗಬೇಕು. ಅವ್ರು ಯಾರೋ ಸಣ್ಣ ಪುಟ್ಟವ್ರು ಮಾಡ್ತಾರೆ, ಅದ್ರ ಬಗ್ಗೆ ನಂಗೆ ತಲೆ ಕೆಡಿಸ್ಕೊಳ್ಳಿ.
ಕಡೆದಾಗಿ ಮುಖ್ಯಮಂತ್ರಿಗಳ, ಉಪ ಮುಖ್ಯಮಂತ್ರಿಗಳಿಗೆ ಬನ್ನಿ, ಕಡೆ ಮಾತು ಏನ್ ಹೇಳ್ತೀರಿ?
ರಾಜ್ಯದ ಮುಖ್ಯಮಂತ್ರಿಗಳು ಹಲವಾರು ಸಭೆಯಲ್ಲಿ ಇಲ್ಲಿ ನಾವು ಹೋರಾಟ ಮಾಡಿದಾಗ BJP government ಇದ್ದಾಗ 4 ದಿನ ಹೋರಾಟ ಮಾಡೋದು. ಆಗ ಪ್ರತಿಪಕ್ಷದ ನಾಯಕರಾಗಿ ಸಿದ್ದರಾಮಯ್ಯವರು ಬಂದು ಇಲ್ಲಿ ಭರವಸೆ ಕೊಟ್ಟಿದ್ದಾರೆ. ಮೈಸೂರಲ್ಲಿ ನಮ್ಮದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಇತ್ತು, ಅಲ್ಲೂ ಬಂದು ಅವ್ರು ಹೇಳಿದ್ದಾರೆ, ನಮ್ಮ ಸರ್ಕಾರ ಬಂದ ಕೂಡಲೇ ರಾಜ್ಯದ ಎಲ್ಲ ಪೌರ ಕಾರ್ಮಿಕರು, ಲೋಡರ್ಸು, ಕ್ಲೀನರ್ಸು, ಒಳಚರಂಡಿ ಕಾರ್ಮಿಕರನ್ನ ಕಾಯಂ ಮಾಡ್ತೀರ ಅಂತ ಹೇಳಿದ್ದಾರೆ. ಅವ್ರು ಏನು ಹೇಳಿದಾರೋ ಆ ಪ್ರಕಾರ ಮಾಡ್ಬೇಕಂತೇಳಿ ನಾವು ಈ ಮೂಲಕ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ.